ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ GSTಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಶುರುವಾಗಿದೆ. ಕಾರಣ, GSTಯಲ್ಲಿ ದೊಡ್ಡ ಮಟ್ಟಿಗಿನ ಬದಲಾವಣೆಯನ್ನು ಮಾಡಲಾಗಿದೆ. ಇದನ್ನ ಕ್ರಾಂತಿಕಾರಕ ನಿರ್ಧಾರ ಅಂತ ಹಾಡಿ ಹೊಗಳಲಾಗ್ತಾ ಇದೆ, ಅಥವಾ ಕೇಂದ್ರ ಸರ್ಕಾರ ದೇಶದ ಜನತೆಗೆ ಬಂಪರ್ ಗಿಫ್ಟ್ ಕೊಟ್ಟಿದೆ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದಿನಿಂದಲೂ ಕೂಡ GST ಅಂದಾಗ ಸಹಜವಾಗಿ ಟೀಕೆ ಕೇಳಿ ಬರ್ತಾ ಇತ್ತು. ಇದೊಂದು ಗಬ್ಬರ್ ಟ್ಯಾಕ್ಸ್, ಜನರ ಜೀವವನ್ನ ಹಿಂಡ್ತಾ ಇದೆ, ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡುವ ಮೂಲಕ ಜನರನ್ನ ಒಂದು ರೀತಿಯಲ್ಲಿ ಹಿಂಸೆ ಕೊಡಲಾಗ್ತಿದೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ, ವ್ಯಾಖ್ಯಾನ ಅಂತದೆಲ್ಲವೂ ಕೂಡ ಇತ್ತು. ಅದರ ನಡುವೆ ಇದೀಗ ಕೇಂದ್ರ ಸರ್ಕಾರ ಇಂಥದೊಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. GST council ಸಭೆ ನಡೀತು, ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಕೂಡ ಇದ್ರು. ಅಲ್ಲಿ ತೆಗೆದುಕೊಂಡಂತ ನಿರ್ಧಾರಕ್ಕೆ ಯಾವುದೇ ರಾಜ್ಯದಿಂದಲೂ ಕೂಡ ಆಕ್ಷೇಪಣೆ ವ್ಯಕ್ತವಾಗಿಲ್ಲ, ಎಲ್ಲರೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಇದೊಂದು ಐತಿಹಾಸಿಕ ನಿರ್ಧಾರ ಎನ್ನುವ ರೀತಿಯಲ್ಲಿ ಸಾಕಷ್ಟು ಮಂದಿ ಇದೀಗ ಬಣ್ಣಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹೈಲೈಟ್ಸ್ಗಳು ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, GST ದರದಲ್ಲಿ ಮಹತ್ತರವಾದಂತಹ ಪರಿಷ್ಕರಣೆಯನ್ನ ಮಾಡಲಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದೆ 4 ಸ್ಲ್ಯಾಬ್ಗಳಿತ್ತು. ಯಾವ್ದ್ಯಾವ್ದು? 5, 12, 18 ಹಾಗೆ 28%. ಅದರಲ್ಲಿ 2 ಸ್ಲ್ಯಾಬ್ ಅನ್ನ ಇದೀಗ ಸಂಪೂರ್ಣ ರದ್ದುಗೊಳಿಸಲಾಗಿದೆ. 12 ಮತ್ತೆ 28 ಇನ್ನು ಮುಂದೆ ಇರೋದಿಲ್ಲ, ಕೇವಲ 5 ಮತ್ತೆ 18 ಈ 2 ಸ್ಲ್ಯಾಬ್ಗಳು ಮಾತ್ರ ಇರುತ್ತೆ. ಒಂದಷ್ಟು ಪ್ರಾಡಕ್ಟ್ಗಳು 5ಗೆ ಬಂದ್ರೆ ಇನ್ನೊಂದಷ್ಟು ವಸ್ತುಗಳು 18% ನ ವ್ಯಾಪ್ತಿಗೆ ಬರುತ್ತೆ. ಇನ್ನೊಂದು 40% ಅಂತ ಇದೆ, ಅದನ್ನ ಸ್ಲ್ಯಾಬ್ ಅಂತ ಪರಿಗಣಿಸ್ತಾ ಇಲ್ಲ. ಅದರ ಬದಲಾಗಿ ಐಷಾರಾಮಿ ವಸ್ತುಗಳಿಗೆ ಹಾಗೆ ಆರೋಗ್ಯಕ್ಕೆ ಹಾನಿ ಮಾಡುವಂತ ಒಂದಷ್ಟು ವಸ್ತುಗಳನ್ನ ಆ 40% ತೆರಿಗೆಯ ವ್ಯಾಪ್ತಿಯ ಅಡಿಯಲ್ಲಿ ತರಲಾಗ್ತಾ ಇದೆ. ಇನ್ನುಳಿದಂತೆ ಕೆಲವು ವಸ್ತುಗಳನ್ನ ಶೂನ್ಯ ತೆರಿಗೆಯ ವ್ಯಾಪ್ತಿಗೆ ತರಲಾಗಿದೆ. ಉದಾಹರಣೆಗೆ ಬಹಳ ಡಿಮ್ಯಾಂಡ್ ಇದ್ದಿದ್ದು ಯಾವುದು ಅಂದ್ರೆ ಈ ಲೈಫ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸ್. ಈ ಹಿಂದೆ 18% ಟ್ಯಾಕ್ಸ್ ಅನ್ನ ನಾವು ಕಟ್ಟಬೇಕಾಗಿತ್ತು. ಆ ಕಾರಣಕ್ಕಾಗಿ ತುಂಬಾ ಜನ ಡಿಮ್ಯಾಂಡ್ ಮಾಡ್ತಾ ಇದ್ರು. ಅವುಗಳು ಬಹಳ ನೀಡಿದೆ ಹೆಲ್ತ್ ಇನ್ಶೂರೆನ್ಸ್ ಮತ್ತೆ ಲೈಫ್ ಇನ್ಶೂರೆನ್ಸ್. ಹೀಗಾಗಿ ನೀವು ಅದನ್ನ 0% ವ್ಯಾಪ್ತಿಗೆ ತರಬೇಕು ಅಂತ ಹೇಳಿ ಈಗ 0% ವ್ಯಾಪ್ತಿಗೆ ತರಲಾಗಿದೆ. ಇನ್ನು ಸಿಂಪಲ್ ಉದಾಹರಣೆ ಕೊಡೋದಾದ್ರೆ, ನೀವೊಂದು 50,000 ಪ್ರೀಮಿಯಂ ಅನ್ನ ಕಟ್ತಾ ಇದ್ರಿ ಅಂತ ಇಟ್ಕೊಳ್ಳಿ. ಹಿಂದೆ ಏನಾಗ್ತಿತ್ತು ಅಂದ್ರೆ ಟ್ಯಾಕ್ಸ್ ಸೇರಿ ಹೆಚ್ಚು ಕಡಿಮೆ ಒಂದು 60,000 ಕಟ್ಟುವಂತ ಪರಿಸ್ಥಿತಿ ಎದುರಾಗ್ತಿತ್ತು. ಆದ್ರೆ ಈಗ 0% ವ್ಯಾಪ್ತಿಗೆ ಬಂದಂತ ಕಾರಣಕ್ಕಾಗಿ ನೀವು ಕೇವಲ 50,000 ಕಟ್ತೀರಿ ಅಂದ್ರೆ 50,000 ಮಾತ್ರ ಕಟ್ಟಿದ್ರೆ ಸಾಕು. ಇದು ದೊಡ್ಡ ಮಟ್ಟಿಗೆ ಪ್ಲಸ್ ಆಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಇನ್ನೊಂದು ವಿಶೇಷವಾದಂತಹ ಮಾಹಿತಿಯನ್ನು ನಾನಿಲ್ಲಿ ಆಡ್ ಆನ್ ಮಾಡಿದ್ದೇನೆ. ಮೊದಲಿಗೆ ಅದನ್ನು ಗಮನಿಸಿ, ಅದಾದ ಬಳಿಕ ಉಳಿದಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರ GSTಗೆ ಸಂಬಂಧಪಟ್ಟ ಹಾಗೆ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಈಗ ಇನ್ಶೂರೆನ್ಸ್ಗೆ ಯಾವುದೇ GST ಇರೋದಿಲ್ಲ, ಅಂದ್ರೆ 0% ಟ್ಯಾಕ್ಸ್. ಹೀಗಾಗಿ ಇನ್ಶೂರೆನ್ಸ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ನಿಮಗೆ ಇದು ಬೆಸ್ಟ್ ಟೈಮ್, ಸಾಕಷ್ಟು ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಬಂಧುಗಳೇ, ನಮ್ಮ ಬದುಕಲ್ಲಿ ಯಾವಾಗ ಏನು ಬೇಕಾದ್ರೂ ಆಗಬಹುದು. ಹೀಗಾಗಿ ನಮ್ಮ ಅನುಪಸ್ಥಿತಿಯಲ್ಲಿ ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂತಾದ್ರೆ ನೀವೊಂದು ಟರ್ಮ್ ಇನ್ಶೂರೆನ್ಸ್ ಅನ್ನ ಪರ್ಚೇಸ್ ಮಾಡಲೇಬೇಕಾಗತ್ತೆ. ಅದರಲ್ಲೂ ಆಕ್ಸಿಸ್ ಮ್ಯಾಕ್ಸ್ ಇನ್ಶೂರೆನ್ಸ್ ನಿಮಗೆ ಸಾಕಷ್ಟು ಬೆನಿಫಿಟ್ಸ್ ಅನ್ನ ಕೊಡ್ತಾ ಹೋಗುತ್ತೆ. ಪ್ರಮುಖವಾಗಿ ತಿಂಗಳಿಗೆ 578 ರೂಪಾಯಿ ಸ್ಪೆಂಡ್ ಮಾಡಿದ್ರೆ 1 ಕೋಟಿವರೆಗೆ ಕವರೇಜ್ ಅನ್ನ ಪಡಿಬಹುದು. ಹಾಗೆ 99.70% claim settlement ratio ಇಲ್ಲಿರುತ್ತೆ. 15% ಡಿಸ್ಕೌಂಟ್ ನಿಮಗೆ ಫಸ್ಟ್ ಪ್ರೀಮಿಯಂ ಅಲ್ಲಿ ಸಿಗುತ್ತೆ. 54,600 ರೂಪಾಯಿ ಟ್ಯಾಕ್ಸ್ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಹಾಗೇನಾದ್ರೂ ಆರೋಗ್ಯ ಸಮಸ್ಯೆ ಅಂದ್ರೆ ಹೆಲ್ತ್ ಇಶ್ಯೂಸ್ ಕಾಣಿಸ್ಕೊಳ್ತು ಅಂತ ಇಟ್ಕೊಳ್ಳಿ, 64 ಕ್ರಿಟಿಕಲ್ ಆಗಿರುವಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಗಿಲ್ಲಿ ಕ್ಲೈಮ್ ಆಗತ್ತೆ. ಹಾಗೆ ಕ್ಲೈಮ್ಗೆ ಕೇವಲ ಮೂರೇ ಮೂರು ಗಂಟೆ ಮಾತ್ರ ಟೈಮ್ ಸಾಕು. ಅದೇ ರೀತಿಯಾಗಿ ಸೆಪ್ಟೆಂಬರ್ 15ನೇ ತಾರೀಕಿನಿಂದ ಪ್ರೀಮಿಯಂ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ಇನ್ನೇನು ಜಾಸ್ತಿ ದಿನ ಇಲ್ಲ. ಹೀಗಾಗಿ ಈಗಲೇ ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ಅನ್ನ ಪರ್ಚೇಸ್ ಮಾಡೋದು ಬೆಸ್ಟ್ ಅಂತ ನಾನು ಹೇಳ್ತೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಮೆನ್ಷನ್ ಮಾಡಿದ್ದೇನೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ, ಎಲ್ಲ ಮಾಹಿತಿ ಸಿಗುತ್ತೆ. ಹಾಗೆ ಈಗಲೇ ಇನ್ಶೂರೆನ್ಸ್ಗೆ ಅಪ್ಲೈ ಮಾಡಿ.
ಉಳಿದ ಹೈಲೈಟ್ಸ್ ಗಳನ್ನ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ಈ ಆಟೋಮೊಬೈಲ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಬಹಳ ಚರ್ಚೆ ಆಗ್ತಾ ಇದೆ ಈ GST ಬದಲಾವಣೆಯ ಈ ಸಂದರ್ಭದಲ್ಲಿ. ಅಂದ್ರೆ ಏನಾಗಿತ್ತು ಅಂದ್ರೆ, ಈ ಮಿಡ್ ರೇಂಜ್ ಕಾರ್ಗಳನ್ನ ಕೊಂಡುಕೊಳ್ಳುವಂತವರ ಸಂಖ್ಯೆ ಬಹಳ ಕಡಿಮೆ ಆಗ್ಬಿಟ್ಟಿತ್ತು. ನೀವು ರಸ್ತೆಯಲ್ಲಿ ನೋಡಿದ್ರೆ ಬಹುತೇಕ ಈ ಐಷಾರಾಮಿ ಕಾರ್ಗಳೇ ಹೆಚ್ಚಾಗಿ ಕಾಣಿಸ್ತಾ ಇತ್ತು. ಕಾರಣ ಈ ಮಿಡ್ ರೇಂಜ್ ಕಾರುಗಳಿಗೂ ಕೂಡ ಟ್ಯಾಕ್ಸ್ ಜಾಸ್ತಿ ಇದ್ದಂತ ಕಾರಣಕ್ಕಾಗಿ ಜನ ಆಗೋದಾಗ್ಲಿ ಅನ್ನುವ ಕಾರಣಕ್ಕಾಗಿ ಒಂದು ಐಷಾರಾಮಿ ಕಾರ್ಗಳ ಕಡೆಗೆ ಹೋಗ್ತಾ ಇದ್ರು. ಆದ್ರೆ ಈಗ ಅಥವಾ ಇನ್ನು ಮುಂದೆ ಮಿಡ್ ರೇಂಜ್ ಕಾರುಗಳ ಸಂಖ್ಯೆ ರಸ್ತೆಯಲ್ಲಿ ಜಾಸ್ತಿ ಆಗಬಹುದು ಅಂತ ಕಾಣುತ್ತೆ. ಕಾರಣ GSTಯಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಬದಲಾವಣೆ ಆಗಿದೆ ಅಥವಾ GSTಯಲ್ಲಿ ದೊಡ್ಡ ಮಟ್ಟಿಗಿನ ಇಳಿಕೆ ಆಗಿದೆ. ಅದೇನು ಅನ್ನೋದನ್ನ ಮುಂದಿನ ಹಂತದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ಅಲ್ಲೊಂದಷ್ಟು ನಾವು ಅರ್ಥ ಮಾಡ್ಕೊಳ್ಳುವಂತಹ ವಿಚಾರಗಳೆಲ್ಲವೂ ಕೂಡ ಇದೆ. ಈಗ ನಾನು ಪ್ರಾಡಕ್ಟ್ಗಳ ವಿಚಾರಕ್ಕೆ ಬರ್ತೀನಿ. ಯಾವ್ದಾದ್ರು 5% ವ್ಯಾಪ್ತಿಗೆ ಬಂದಿದೆ, ಯಾವ್ದಾದ್ರು 18% ವ್ಯಾಪ್ತಿಯಲ್ಲಿ ಇದೆ ಎನ್ನುವ ರೀತಿಯಲ್ಲಿ ಬಹಳ ವೇಗವಾಗಿ ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀನಿ, ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ. ಈಗ ಮೊದಲಿಗೆ 0% ವಿಚಾರಕ್ಕೆ ಬರೋಣ. ವೈಯಕ್ತಿಕ ಆರೋಗ್ಯ ಹಾಗೆ ಜೀವ ವಿಮೆ ಪಾಲಿಸಿ 18% ಇತ್ತು, ಈಗ 0%ಗೆ ಬಂದಿದೆ. ಹಾಗೆ pencil, map, globes, sharpener, crayons, note ಬುಕ್ಗಳು 12% ಇಂದ 0%, ಮಕ್ಕಳಿಗೆ ಹೆಲ್ಪ್ ಆಗಲಿ ಎನ್ನುವ ಕಾರಣಕ್ಕಾಗಿ. ಹಾಗೆ ಎರೇಸರ್, ಪನ್ನೀರ್, ಪಿಜ್ಜಾ, ಬ್ರೆಡ್, ಸಾದಾ ಚಪಾತಿ ಮತ್ತೆ ರೋಟಿ 5% ಇಂದ 0%ಗೆ ಬಂದಿದೆ, ಜನ ಪ್ರತಿನಿತ್ಯ ಬಳಸುವಂತ ವಸ್ತುಗಳು ಎನ್ನುವ ಕಾರಣಕ್ಕಾಗಿ. ಹಾಗೆ ಪರಾಟ, 33 ಜೀವರಕ್ಷಕ ಔಷಧ, ಕ್ಯಾನ್ಸರ್ ಔಷಧ 18 ಇಂದ 0%ಗೆ ಬಂದಿದೆ. ಇತ್ತೀಚೆಗೆ ಕ್ಯಾನ್ಸರ್ ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಒಂದು ಡಿಮ್ಯಾಂಡ್ ಇತ್ತು, ನೀವು ಅದನ್ನು 0%ಗೆ ತರಬೇಕು ಅಂತ ಹೇಳಿ. ಜೊತೆಗೆ ಇನ್ನು ತಕ್ಷಣಕ್ಕೆ ಜೀವ ಉಳಿಸುವಂತ ಒಂದಷ್ಟು ಔಷಧಗಳು, ಅವುಗಳನ್ನು ಕೂಡ ನೀವು 0% ವ್ಯಾಪ್ತಿಗೆ ತರಬೇಕು, ಯಾಕಂದ್ರೆ ಜನರಿಗೆ ಹೆಲ್ಪ್ ಆಗುತ್ತೆ ಎನ್ನುವ ನಿಟ್ಟಿನಲ್ಲಿ. ಹೀಗಾಗಿ ಅದನ್ನ 18% ಇಂದ 0%ಗೆ ತರಲಾಗಿದೆ. ಅಂದ್ರೆ ಯೋಚನೆ ಮಾಡಿ, 18% ಟ್ಯಾಕ್ಸ್ ಕಟ್ಟಬೇಕಿತ್ತು, ಅದೀಗ ಕಂಪ್ಲೀಟ್ 0 ವ್ಯಾಪ್ತಿಗೆ ಬರ್ತಾ ಇದೆ. ಈಗ 5% ವಿಚಾರಕ್ಕೆ ಬರೋಣ. ಮೊದಲಿಗೆ 18% ಇದ್ದಿದ್ದು ಈಗ 5%ಗೆ ಯಾವ್ದ್ಯಾವ್ದು ಬರ್ತಾ ಇದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ನೀವು ಪ್ರತಿನಿತ್ಯ ಬಳಸುವಂತ ಹೇರ್ ಆಯಿಲ್, ಈ ಶಾಂಪೂ, ಟೂತ್ ಪೇಸ್ಟ್, ಹಾಗೆ ಟಾಯ್ಲೆಟ್ನ soap bar, tooth brush, shaving cream, thermometer, ಟ್ರ್ಯಾಕ್ಟರ್ನ ಟೈರ್ ರೈತರು ಹೆಚ್ಚಾಗಿ ಬಳಸ್ತಾರೆ, ಹಾಗೆ ಟ್ರ್ಯಾಕ್ಟರ್ನ ಬಿಡಿ ಭಾಗಗಳು, ಈ ಹಿಂದೆ 18% ಕೊಡಬೇಕಿತ್ತು, ಈಗ 5% ವ್ಯಾಪ್ತಿಗೆ ಬರ್ತಾ ಇದ್ದಾವೆ. ಅದೇ ರೀತಿಯಾಗಿ 12% ಇಂದ 5%ಗೆ ಯಾವ್ದ್ಯಾವ್ದು ಬರ್ತಾ ಇದ್ದಾವೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಟ್ರ್ಯಾಕ್ಟರ್ ರೈತರು ಅತಿ ಹೆಚ್ಚು ಕೊಂಡ್ಕೊಳ್ಳೋದು, ಹಾಗೆ ಕನ್ನಡಕದ ಮಸೂರ, ಗ್ಲುಕೋಮೀಟರ್, ಹಾಗೆ ಟೆಸ್ಟ್ ಸ್ಟ್ರಿಪ್ಸ್, ಅದೇ ರೀತಿಯಾಗಿ ಹನಿ ನೀರಾವರಿ ಮತ್ತೆ ತುಂತುರು ನೀರಾವರಿ ಉಪಕರಣ ಇತ್ತೀಚೆಗೆ ತುಂಬಾ ಜನ ಬಳಸ್ತಾ ಇದ್ದಾರೆ ರೈತರು. ಈ ಡ್ರಿಪ್ ಇರಿಗೇಷನ್ ಅಂತ ಏನ್ ಕರಿತೀವಿ, ಅವುಗಳ ಉಪಕರಣಗಳು ಕೂಡ ಈಗ ಕಡಿಮೆ ಆಗ್ತಿದ್ದಾವೆ. ಬೆಣ್ಣೆ ರೇಟ್ ಕಡಿಮೆ ಆಗತ್ತೆ. ತುಪ್ಪ, ಚೀಸ್, ಪ್ಯಾಕ್ ಆದಂತ ನಮ್ಕೀನ್, ಮಿಕ್ಸ್ಚರ್, ಫೀಡಿಂಗ್ ಬಾಟಲಿ, ಅಡುಗೆ ಪಾತ್ರೆ, ಬೇಬಿ ನ್ಯಾಪ್ಕಿನ್, ಡೈಪರ್, ಹೊಲಿಗೆ ಯಂತ್ರದ ಬಿಡಿಭಾಗಗಳು, ಬೈಸಿಕಲ್, ಬಾಚಣಿಗೆ, ಕೊಡೆ, ಇವುಗಳು ಕೂಡ ಈಗ ರೇಟ್ ಕಡಿಮೆ ಆಗತ್ತೆ ನಿಮಗೆ. ಹಾಗೆ ಖರ್ಜೂರ, ಸಾಸ್, ಮಾಂಸ, ಸಕ್ಕರೆ ಮಿಶ್ರಿತ ಪೆಪ್ಪರ್ಮೆಂಟ್, ಜಾಮ್, ಫ್ರೂಟ್ ಜೆಲ್ಲಿ, ಎಳನೀರು, ಹಾಗೆ 20 ಲೀಟರ್ನ ನೀರಿನ ಬಾಟಲಿ, ಹಣ್ಣಿನ ಜ್ಯೂಸ್, ಹಾಲು ಮಿಶ್ರಿತ ಪಾನೀಯ, ಐಸ್ ಕ್ರೀಮ್, ಪೇಸ್ಟ್ರಿ, ಬಿಸ್ಕತ್ಗಳು ಕೂಡ ಈಗ 5% ವ್ಯಾಪ್ತಿಗೆ ಬರ್ತಾ ಇದ್ದಾವೆ. ಹಿಂದೆ ಬೇರೆ ಬೇರೆ ಸ್ಲ್ಯಾಬ್ಗಳಲ್ಲಿ ಇದ್ದಂತ ಪ್ರಾಡಕ್ಟ್ಗಳು ಅವು. ಈಗ ಮುಂದೆ ಇಂಟ್ರೆಸ್ಟಿಂಗ್ ವಿಚಾರ, ನೀವು ಗಮನಿಸಬೇಕಾಗಿರುವಂತಹ ವಿಚಾರ, 18% ಸ್ಲ್ಯಾಬ್ ಯಾವ್ದಾವ್ದು ಬರ್ತಿದೆ ಅಂತ ಗಮನಿಸ್ತಾ ಹೋಗೋಣ. ಹಿಂದೆ ಇವೆಲ್ಲವೂ ಕೂಡ 28% ನಲ್ಲಿ ಇತ್ತು, ಈಗ 18% ವ್ಯಾಪ್ತಿಗೆ ಬರ್ತಿದ್ದಾವೆ. ಅಂದ್ರೆ 10% ಟ್ಯಾಕ್ಸ್ ನಿಮಗೆ ಕಡಿಮೆ ಆಗ್ತಾ ಇದೆ. ಮೊದಲಿಗೆ ಸಿಮೆಂಟ್, ಕಟ್ಟಡ ಕಾಮಗಾರಿ ಸಂಖ್ಯೆ ಜಾಸ್ತಿ ಆಗ್ತದೆ, ಮನೆ ಕಟ್ಟುವಂತವ್ರ ಸಂಖ್ಯೆ ಜಾಸ್ತಿ ಆಗ್ತದೆ. ಮನೆ ಕಾಮಗಾರಿ ಅಂದಾಗ ಅತಿ ಹೆಚ್ಚು ಬಳಕೆ ಆಗೋದು ಸಿಮೆಂಟ್. ತುಂಬಾ ಜನರು ಹೇಳ್ತಾ ಇದ್ರು ಸಿಮೆಂಟ್ ರೇಟ್ GST ಇಂದ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳಿ. ಈಗ ಸಿಮೆಂಟ್ 28% ಇಂದ 18% ವ್ಯಾಪ್ತಿಗೆ ಬರ್ತಾ ಇದೆ. ಈಗ ವೆಹಿಕಲ್ಸ್ ವಿಚಾರಕ್ಕೆ ಬರ್ತೀನಿ, ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಳಿ ಅದನ್ನ. 1200 cc ಹಾಗೆ 4000 mm ಒಳಗಿನ ಪೆಟ್ರೋಲ್ ಮತ್ತು ಪೆಟ್ರೋಲ್ ಹೈಬ್ರಿಡ್ LPG CNG ಕಾರುಗಳು 28% ಇಂದ 18%ಗೆ ಬರ್ತಾ ಇದ್ದಾವೆ. 1200 cc ಅಂದ್ರೆ ಯಾವ್ಯಾವ ಕಾರ್ಗಳು 1200 cc ವ್ಯಾಪ್ತಿಗೆ ಬರುತ್ತೆ ಅನ್ನೋದನ್ನ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗತ್ತೆ. ಅಂಥವು ಈಗ 28 ಇಂದ 18%ಗೆ ಬರ್ತಿದ್ದಾವೆ. ಅಂದ್ರೆ ಹೆಚ್ಚು ಕಡಿಮೆ ಈ ಮಿಡ್ ರೇಂಜ್ ಕಾರುಗಳು ಈಗ ಬೆಲೆ ಕಡಿಮೆ ಆಗತ್ತೆ. ಅದೇ ರೀತಿಯಾಗಿ 1500 cc 4000 mm ಒಳಗಿನ ಲೆಂತ್, 4000 mm ಅಂದ್ರೆ ಲೆಂತ್ ಒಳಗಿನ ಡೀಸೆಲ್ ಮತ್ತು ಡೀಸೆಲ್ ಹೈಬ್ರಿಡ್ ಕಾರುಗಳು ಕೂಡ 28 ಇಂದ 18%ಗೆ ಬರ್ತಿದ್ದಾವೆ. ನಾನು ಮತ್ತೊಮ್ಮೆ ಹೇಳ್ತೀನಿ, 1200 cc 4000 mm ಒಳಗಿನ ಪೆಟ್ರೋಲ್, 1500 cc ಹಾಗೆ 4000 mm ಲೆಂತ್ ಒಳಗಿನ ಡೀಸೆಲ್ ಕಾರುಗಳು ಈಗ 10% ಟ್ಯಾಕ್ಸ್ ನಿಮಗೆ ಕಡಿಮೆ ಆಗ್ತಾ ಇದೆ. ಮಿಡ್ ರೇಂಜ್ ಕಾರುಗಳು ಅಂತ ಇವುಗಳನ್ನು ಕರಿತೀವಿ ಅಥವಾ ಸಣ್ಣ ಕಾರುಗಳು ಅಂತ ಕರಿತೀವಿ. ಇಷ್ಟೇನು ಯಾರು ಬಳಸ್ತಾ ಇರಲಿಲ್ಲ.
ಅಂದ್ರೆ ಬಳಕೆ ಕಡಿಮೆ ಆಗಿತ್ತು, ಇನ್ನು ಮುಂದೆ ಅವುಗಳ ಸಂಖ್ಯೆ ಜಾಸ್ತಿ ಆಗಬಹುದು. ಹಾಗೆ 3 ಚಕ್ರದ ವಾಹನಗಳು, ಆಟೋ ಸೇರಿದಂತೆ ಒಂದಷ್ಟು ವೆಹಿಕಲ್ಸ್ಗಳು ಬರ್ತವೆ, ಅವುಗಳು ಕೂಡ 10% ಟ್ಯಾಕ್ಸ್ ಕಡಿಮೆ ಆಗ್ತಾ ಇದೆ. ಹಾಗೆ 350 cc ಹಾಗೆ ಅದಕ್ಕಿಂತ ಕೆಳಗಿನ ಮೋಟಾರ್ ಸೈಕಲ್ ಅಂದ್ರೆ ಬೈಕ್ಗಳು 350 cc, ಈ ಬುಲೆಟ್ ಎಲ್ಲ ರೇಟ್ ಜಾಸ್ತಿನೇ ಆಗತ್ತೆ, ಅಂದ್ರೆ ಅವುಗಳು 350 ccಗಿಂತ ಜಾಸ್ತಿನೇ ಇರುತ್ತೆ. ಆದ್ರೆ ಇನ್ನೊಂದು ಸಾಧಾರಣವಾದಂಥ ಬೈಕ್ಗಳು 350 ccಗಿಂತ ಕಡಿಮೆ, ಅಂದ್ರೆ ಐಷಾರಾಮಿ ಬೈಕ್ಗಳಲ್ಲ ಇವು, ನಮಗೆ ಬಳಕೆಗೆ ಬೇಕಾಗುವಂತ ಬೈಕ್ಗಳು. ಯಾವುದೋ ಶೋಕಿಗೆ ತೆಗೆದುಕೊಳ್ತೀವಿ ಬೈಕ್ ಅಂದ್ರೆ ಅವುಗಳ ರೇಟ್ ಜಾಸ್ತಿ ಆಗುತ್ತೆ. ಇಲ್ಲ ನನಗೆ ಆಫೀಸಿಗೆ ಓಡಾಡ್ಲಿಕ್ಕೆ, ನನಗೆ ದಿನನಿತ್ಯದ ಬಳಕೆಗೆ ಅಂತ ಆದ್ರೆ ಅವುಗಳ ರೇಟ್ ಇದೀಗ ಕಡಿಮೆ ಆಗತ್ತೆ. ವಿಚಾರ ಮುಂದುವರಿಯುತ್ತೆ. ಮತ್ತೊಂದು ನೀವು ಗಮನಿಸಬೇಕಾಗಿರುವಂತಹ ಸಂಗತಿ ಇದೆ, ವರದಿಯಲ್ಲೇ ಮುಂದುವರಿಯೋಕ್ಕೂ ಮುನ್ನ ಅದೊಂದನ್ನು ಗಮನಿಸಬೇಡಿ.
ಹೆಲ್ತ್ ಇನ್ಶೂರೆನ್ಸ್ಗೂ ಯಾವುದೇ GST ಇಲ್ಲ, ಅಂದ್ರೆ 0% ಟ್ಯಾಕ್ಸ್. ಹೀಗಾಗಿ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ಇದು ಬೆಸ್ಟ್ ಟೈಮ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಯಾವಾಗ ಯಾವ ರೀತಿ ಆರೋಗ್ಯ ಸಮಸ್ಯೆ ಬೇಕಾದ್ರೂ ಆಗಬಹುದು. ಕೇವಲ ನಮಗೆ ಮಾತ್ರ ಅಲ್ಲ, ನಮ್ಮ ಕುಟುಂಬದವರಿಗೂ ಕೂಡ ಆರೋಗ್ಯ ಸಮಸ್ಯೆ ಎದುರಾಗಿ ಆಸ್ಪತ್ರೆ ಸೇರುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಆಗ ಹೆಲ್ತ್ ಇನ್ಶೂರೆನ್ಸ್ ನಮ್ಮೆಲ್ಲರಿಗೂ ಕೂಡ ಅನಿವಾರ್ಯ ಆಗುತ್ತೆ. ಅದರಲ್ಲೂ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ನವರು ನಿಮಗೆ ಸಾಕಷ್ಟು ಬೆನಿಫಿಟ್ ಗಳನ್ನ ಕೊಡ್ತಿದ್ದಾರೆ. ದಿನಕ್ಕೆ 13 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, 14,000ಕ್ಕೂ ಅಧಿಕ ಆಸ್ಪತ್ರೆಗಳು ಇಡೀ ದೇಶಾದ್ಯಂತ ನಿಮಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ನಿಮಗೆ ಸಿಗುತ್ತೆ. ಅದೇ ರೀತಿಯಾಗಿ ಯಾವ ರೂಮ್ ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಬಹುದು, ಅದಕ್ಕೆ ಯಾವುದೇ ಕಾಸ್ಟ್ ಕೂಡ ಇರೋದಿಲ್ಲ. ಅದೇ ರೀತಿಯಾಗಿ 97% ಕ್ಯಾಶ್ಲೆಸ್ ಕ್ಲೈಮ್ ಸೆಟಲ್ಮೆಂಟ್ ಕೇವಲ 3 ಗಂಟೆಯಲ್ಲಿ ನಿಮಗಾಗತ್ತೆ. ಇಲ್ಲಿವರೆಗೆ 1 ಕೋಟಿಗೂ ಅಧಿಕ ಕ್ಲೈಮ್ ಸೆಟಲ್ಮೆಂಟ್ ಮಾಡಿದ್ದಾರೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ನವರು. ಅದೇ ರೀತಿಯಾಗಿ ಇಡೀ ದೇಶಾದ್ಯಂತ 850ಕ್ಕೂ ಅಧಿಕ ಬ್ರಾಂಚಸ್ ಗಳನ್ನ ಹೊಂದಿದ್ದಾರೆ. ಇನ್ನಾಕ ತಡ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಮೆನ್ಷನ್ ಮಾಡಿದ್ದೇನೆ, ಹೋಗಿ ಕ್ಲಿಕ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೀರಿ. ಈಗಲೇ ನೀವು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಪರ್ಚೇಸ್ ಮಾಡಿ.
ಉಳಿದ GSTಯ ಹೈಲೈಟ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಈಗಾಗಲೇ ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ. ಸರಕು ಸಾಗಣೆಯ ವಾಹನಗಳು ಅಂದ್ರೆ ಗೂಡ್ಸ್ ಅನ್ನ ಕ್ಯಾರಿ ಮಾಡುವಂತ ವೆಹಿಕಲ್ಸ್ಗಳು ಹಳ್ಳಿ ಕಡೆ ತುಂಬಾ ಬಳಕೆ ಆಗುತ್ತೆ. ಹಳ್ಳಿ ಕಡೆ ಅಂತಲ್ಲ, ಸಿಟಿ ಕಡೆನೂ ಅಷ್ಟೇ, ಹಳ್ಳಿ ಕಡೆ ಅಂತೂ ಇನ್ನೂ ಜಾಸ್ತಿ ಆಗತ್ತೆ. ಇತ್ತೀಚೆಗೆ ತುಂಬಾ ಜನ ಯುವಕರು ಅಂತ ವಾಹನಗಳನ್ನು ಕೊಂಡ್ಕೊಳ್ತಿದ್ದಾರೆ, ಅವುಗಳ ರೇಟ್ ಕಡಿಮೆ ಆಗುತ್ತೆ. ಹಾಗೆ AC ಅಂತೂ ಈಗ ಪ್ರತಿ ಮನೆಯಲ್ಲೂ ಕೂಡ ಬಳಸ್ತಿದ್ದಾರೆ. ಹಾಗೆ 32 ಇಂಚು ಮೇಲ್ಪಟ್ಟಂತ TV, computer monitor, projector, ಹಾಗೆ ಡಿಶ್ ವಾಷಿಂಗ್ ಮಷಿನ್ಗಳು, ಅವುಗಳ ಸಂಖ್ಯೆಯು ಕೂಡ ಕಡಿಮೆ, ಅವುಗಳ ರೇಟ್ ಕೂಡ ಇದೀಗ ಕಡಿಮೆ ಆಗ್ತಾ ಇದೆ. ಇದರ ಆಚೆಗೆ ಒಂದಷ್ಟು ಪ್ರಾಡಕ್ಟ್ಗಳನ್ನ 40% ವ್ಯಾಪ್ತಿಗೆ ತರಲಾಗ್ತಾ ಇದೆ. ಇದನ್ನ ಈಗ ಕೇಂದ್ರ ಸರ್ಕಾರ ಸ್ಲ್ಯಾಬ್ ಅಂತ ಹೇಳ್ತಾ ಇಲ್ಲ, 40% ತೆರಿಗೆ ಅಂತ ಹೇಳ್ತಿದೆ. ಯಾವ್ದ್ಯಾವುದು? ತಂಬಾಕು ಹಾಗೆ ಅದರ ಉತ್ಪನ್ನಗಳಾದಂಥ ಸಿಗರೇಟ್ ರೇಟ್ ಜಾಸ್ತಿ ಆಗತ್ತೆ ನಿಮಗೆ. ಪಾನ್ ಮಸಾಲ, ಗುಟ್ಕಾ, ಜರ್ದಾದಂತಹ ಜಗಿಯುವ ತಂಬಾಕುಗಳು, ಬೀಡಿ, ಇವುಗಳ ರೇಟ್ ಜಾಸ್ತಿ ಆಗ್ತಿದೆ. ಹಾಗೆ ಐಷಾರಾಮಿ ಕಾರು 1200 cc ಮೇಲ್ಪಟ್ಟಂತ ಪೆಟ್ರೋಲ್, ಹಾಗೆ 1500 cc ಮೇಲ್ಪಟ್ಟಂತ ಡೀಸೆಲ್ ಕಾರುಗಳು, ಹಾಗೆ 350 cc ಮೇಲ್ಪಟ್ಟಂತ ಬೈಕ್ಗಳು, ಇವುಗಳ ರೇಟ್ ಇದೀಗ ಸ್ವಲ್ಪ ಜಾಸ್ತಿ ಆಗ್ಬೋದು. ನನ್ನ ಪ್ರಕಾರ ಹಿಂದಿನಗಿಂತ ಬಹಳ ಬದಲಾವಣೆ ಅಂತ ಅನ್ಸೋದಿಲ್ಲ. ಉದಾಹರಣೆಗೆ ಹಿಂದೆ ಏನಾಗ್ತಿತ್ತು, ಯಾವುದೊಂದು ಲಕ್ಸುರಿ ಕಾರ್ ಅಂತ ಇಟ್ಕೊಳ್ಳಿ, 28% ನಿಮಗೆ GST ಬರ್ತಾ ಇತ್ತು, ಜೊತೆಗೆ ಸೆಸ್ ಹಾಕ್ತಾ ಇದ್ರು ನಿಮಗೆ.
ಈ ಸೆಸ್ ಸೇರಿ ನಿಮ್ಗೆ ಹೆಚ್ಚು ಕಡಿಮೆ ಟ್ಯಾಕ್ಸ್ ಒಂದು 35 ಇಂದ 40% ಆಗ್ತಿತ್ತು ಹೆಚ್ಚು ಕಡಿಮೆ ಈ ಲಕ್ಸುರಿ ಕಾರ್ಗಳಿಗೆ. ಈಗಲೂ ಕೂಡ ಅದೇ ರೇಟ್ ಬರುತ್ತೆ, ಒಂದು ಸ್ವಲ್ಪ ನಿಮಗೆ ಜಾಸ್ತಿ ಆಗ್ಬೋದು ಲಕ್ಸುರಿ ಕಾರ್ಗಳಿಗೆ. ಅಂದ್ರೆ ಐಷಾರಾಮಿ ಕಾರ್ಗಳನ್ನ ಯಾರು ಕೊಂಡ್ಕೊಳ್ತೀವಿ ಅಂತ ಹೋಗ್ತಾರೋ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಹೊಡೆತ ಬೀಳುತ್ತೆ. ಹಾಗೆ ಶೋಕಿಗೋಸ್ಕರ ಬೈಕ್ ತಗೊಳ್ತೀವಿ ಅಂತ ಇರ್ತಾರಲ್ಲ, ಅಂಥವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಹೊಡೆತ ಬೀಳುತ್ತೆ. ಎಲ್ಲರೂ ಶೋಕಿಗೆ ತಗೊಳ್ತಾರಂತಲ್ಲ, ಒಂದಷ್ಟು ಜನರ ಕನಸು ಕೂಡ ಇರುತ್ತೆ, ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅದೇ ರೀತಿಯಾಗಿ ರಿವಾಲ್ವರ್ ಪಿಸ್ತೂಲ್ ಆಗಿರಬಹುದು, ಹಾಗೆ ಒಂದಷ್ಟು ಪಾನೀಯಗಳು, ಬೆಟ್ಟಿಂಗ್, ಕ್ಯಾಸಿನೋ, ಗ್ಯಾಂಬ್ಲಿಂಗ್, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮ್, ಈ ತೆರಿಗೆಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ. ಯಾವಾಗಲಿಂದ ಇಂಪ್ಲಿಮೆಂಟ್ ಆಗತ್ತೆ ಅಂದ್ರೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ. ಇವತ್ತು ಸೆಪ್ಟೆಂಬರ್ 4ನೇ ತಾರೀಕಿನಲ್ಲಿದ್ದೇವೆ. ಸೆಪ್ಟೆಂಬರ್ 22ರಿಂದ ಇವೆಲ್ಲವೂ ಕೂಡ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸಾಕಷ್ಟು ಬದಲಾವಣೆ ಆಗುತ್ತೆ. ಏನು ಓವರ್ ಆಲ್ ಬೆನಿಫಿಟ್ ಅಂತ ಗಮನಿಸ್ತಾ ಹೋಗೋದಾದ್ರೆ ಮಧ್ಯಮ ವರ್ಗಕ್ಕೆ ಇದೊಂದು ರೀತಿಯಲ್ಲಿ ಬಂಪರ್. ಯಾಕಂದ್ರೆ ಸಾಕಷ್ಟು ಗೃಹೋಪಯೋಗಿ ವಸ್ತುಗಳ ಬೆಲೆ ಇನ್ನು ಮುಂದೆ ಕಡಿಮೆ ಆಗತ್ತೆ. ಹಾಗೆ ದೇಶದ ಎಕಾನಮಿ ಕೂಡ ಬೂಸ್ಟ್ ಆಗುತ್ತೆ. ರಾಜ್ಯದಲ್ಲಿ GST ಸಂಗ್ರಹ ಕಡಿಮೆ ಆಗುತ್ತೆ, ಒಟ್ಟಾರೆಯಾಗಿ ದೇಶದ GST ಸಂಗ್ರಹದಲ್ಲೂ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತ ಆರಂಭದಲ್ಲಿ ನಮಗೆ ಅನ್ಸುತ್ತೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದ್ರೆ ಜನರ ಕೊಂಡುಕೊಳ್ಳುವ ಶಕ್ತಿ ಜಾಸ್ತಿ ಆಗುತ್ತಲ್ಲ, ರೇಟ್ ಕಡಿಮೆ ಆದಾಗ ಏನಾಗುತ್ತೆ, ಜನ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ತಾರೆ. ಸಹಜವಾಗಿ ಅದು ಎಕಾನಮಿ ಬೂಸ್ಟ್ ಆಗೋದಕ್ಕೆ ಸಹಕಾರಿ ಆಗುತ್ತೆ. ಅದೇ ರೀತಿಯಾಗಿ ಈಗ ಅಮೆರಿಕದ ಟ್ಯಾರಿಫ್ಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಮಾಡ್ತಾ ಇದ್ದೇವೆ. ಇದರ ನಡುವೆ ದೇಶೀಯ ಉತ್ಪನ್ನಗಳ ಬಳಕೆಯೂ ಕೂಡ ಜಾಸ್ತಿ ಆಗಬಹುದು. ಒಟ್ಟಾರೆಯಾಗಿ ಮುಂದಿನ ಹಬ್ಬಕ್ಕೆ ಇಂಥದ್ದೊಂದು ಬಂಪರ್ ಗಿಫ್ಟ್ ಅನ್ನ ಇದೀಗ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ನಿಮ್ಗೆ ಏನಿಸ್ತದೆ ಇದಕ್ಕೆ ಸಂಬಂಧಪಟ್ಟ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.